ದಿನಾಂಕ 11/5/2024ರಂದು ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯ ಬಾಶೆಟ್ಟಹಳ್ಳಿಯ ಒಂದು JP palace ಅಂತೇಳಿ ಒಂದು ಹೋಟೆಲ್ ಎದುರುಗಡೆ ಹೇಮಂತ್ ಗೌಡ ಅಂತೇಳಿ ಒಬ್ಬ ಯುವಕನ ಒಂದು ಹತ್ಯೆಯಾಗಿತ್ತು. ಈ ಹತ್ಯೆಗೆ ಸಂಬಂಧಪಟ್ಟಂತೆ ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ನರಸಿಂಹಮೂರ್ತಿ ಅಲಿಯಾಸ್ ಮಿಟ್ಟೆ ಮತ್ತು ಇತರರ ಮೇಲೆ ಒಂದು ಕೊಲೆ ಪ್ರಕರಣ ದಾಖಲಾಗಿತ್ತು. ಈ ಕೊಲೆ ಪ್ರಕರಣದ ತನಿಖೆಯನ್ನು ಕೈಗೆತ್ತಿಕೊಂಡ ಸಾದಿಕ್ ಪಾಷಾ, ಇನ್ಸ್ಪೆಕ್ಟರ್ ದೊಡ್ಡಬಳ್ಳಾಪುರ ರೂರಲ್ ಇವರು ಮೊನ್ನೆ ದಿನ ಈ ಒಂದು ಪ್ರಕರಣದ ಪ್ರಮುಖ ಆರೋಪಿ ನರಸಿಂಹಮೂರ್ತಿ ಅಲಿಯಾಸ್ ಮಿಟ್ಟೆ ಈತನನ್ನು ವಶಕ್ಕೆ ಪಡೆದುಕೊಂಡು ಈಗಾಗಲೇ ಆತನನ್ನು ದಸ್ತಗಿರಿ ಪ್ರಕ್ರಿಯೆಯನ್ನು ನಾವು ಈಗಾಗಲೇ ಮಾಡಲಾಗಿತ್ತು. ಇವತ್ತು ಬೆಳಗ್ಗೆ 6:45 ಸುಮಾರದಲ್ಲಿ ಒಂದು ಇನ್ನೊಬ್ಬ ಪ್ರಮುಖ ಆರೋಪಿ ಶ್ರೀನಿವಾಸ್ ಅಂತೇಳಿ ಈತ ರಾಜನಕುಂಟೆ ಹತ್ತಿರ ಒಂದು ಶ್ರೀರಾಮಹಳ್ಳಿಯಲ್ಲಿ ಗೇಟ್ ಅಂತೇಳಿದೆ, ಅಲ್ಲಿ ಆತ ಇದ್ದಾನೆ ಅಂತೇಳಿ ಒಂದು ಖಚಿತ ಮಾಹಿತಿಯನ್ನು ಆಧರಿಸಿ ಸಾದಿಕ್ ಪಾಷಾ ನೇತೃತ್ವದ ತಂಡ ಅಲ್ಲಿ ಅವನ ಅರೆಸ್ಟ್ ಮಾಡಲಿಕ್ಕೆ ಹೋದ ಒಂದು ಸಂದರ್ಭದಲ್ಲಿ ಆತ ಅಲ್ಲಿ ನಡ್ಕೊಂಡು ಹೋಗ್ತಾ ಇರೋದು ಕಂಡು ಬರ್ತದೆ. ಆತನನ್ನು ಅರೆಸ್ಟ್ ಮಾಡ್ಬೇಕಂತೇಳಿ ಇನ್ನೇನು ಗಾಡಿಯನ್ನು ಇಳಿದು ಅಲ್ಲಿ ಹೋಗ್ತಾ ಇರುವಾಗ ಆತ ಕಲ್ಲನ್ನು ತೆಗೆದುಕೊಂಡು ಅಟ್ಯಾಕ್ ಮಾಡೋಕ್ಕೆ ಬರ್ತಾನೆ. ತದನಂತರದಲ್ಲಿ ಆತನನ್ನು ಹಿಡಿಯಲಿಕ್ಕೆ ಹೋದಾಗ ನಮ್ಮ ಒಬ್ಬ ಹೆಡ್ ಕಾನ್ಸ್ಟೇಬಲ್ ಚಂದ್ರಶೇಖರನ್ ಅವರಿಗೆ ಆತ ಏಕಾಏಕಿ ತನ್ನ ಹತ್ತಿರ ಇದ್ದ ಒಂದು ಚಾಕುವಿನಿಂದ ಕೈಗೆ ಗಾಯಗೊಳಿಸುವುದಲ್ಲದೆ ಆತನನ್ನು ಕೊಲ್ಲಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತಾ ಇರುವಾಗ ಸಾದಿಕ್ ಪಾಷಾ ಇನ್ಸ್ಪೆಕ್ಟರ್ ಅವರು ಆತನಿಗೆ ವಾರ್ನಿಂಗನ್ನು ಕೊಡ್ತಾರೆ. ವಾರ್ನಿಂಗನ್ನು ಕೊಟ್ಟರು ಸಹಿತ ಆತ ನಮ್ಮ ಸಿಬ್ಬಂದಿಯವರ ಮೇಲೆ ಅಟ್ಯಾಕ್ ಒಂದು ಮಾಡ್ತಾ ಇರುವಾಗ ಒಂದು ಏರ್ ಫೈರಿಂಗ್ ಮಾಡಿ ಆತನಿಗೆ ಎಚ್ಚರಿಕೆ ನೀಡಿದರೂ ಸಹಿತ ಆತ ಹೊಡೆದೇ ಅವ್ರನ್ನ ಒಂದು ಗಾಯಗೊಳಿಸುವ ಒಂದು ಯತ್ನದಲ್ಲಿದ್ದಾಗ ಸಾದಿಕ್ ಪಾಷಾ ಅವರು ಆತನಿಗೆ ಒಂದು ಕಾಲಿಗೆ ಗುಂಡನ್ನು ಹಾರಿಸುವ ಮೂಲಕ ಆತನನ್ನು ಸೆಕ್ಯೂರ್ ಮಾಡಿಕೊಳ್ಳಲು ಯಶಸ್ವಿಯಾಗಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಆರೋಪಿತ ಶ್ರೀನಿವಾಸ್ ಮತ್ತು ನಮ್ಮ ಹೆಡ್ ಕಾನ್ಸ್ಟೇಬಲ್ ಚಂದ್ರಶೇಖರ್ ಇಬ್ಬರು ಈಗಾಗಲೇ ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಇಬ್ಬರು ಸ್ಟೇಬಲ್ ಆಗಿದ್ದಾರೆ. ಈ ಶ್ರೀನಿವಾಸ್ ಈತ A2 ಆರೋಪಿಯಾಗಿದ್ದು ಈ ಪ್ರಕರಣದಲ್ಲಿ ಈತನ ಮೇಲೆ ರೌಡಿ ಶೀಟ್ ಸಹಿತ ಇದೆ ಮತ್ತು ಹಿಂದೆ ಈತನ ಮೇಲೆ ಒಂದು 307 ಕೇಸು ಮತ್ತು ಇನ್ನೊಂದು ಡಕಾಯಿತಿ ಪ್ರಯತ್ನ ಒಂದು ಕೇಸ್ ಸಹಿತ ದಾಖಲಾಗಿದೆ. ತನಿಖೆ ಮುಂದುವರೆದಿದೆ. ಇನ್ನುಳಿದ ಆರೋಪಿತರ ಒಂದು ಪತ್ತೆಗಾಗಿ ನಮ್ಮ ಪತ್ತೆ ಕಾರ್ಯ ಮುಂದುವರೆದಿದೆ.
ಕೊಲೆ ಮಾಡಲಿಕ್ಕೆ ಪ್ರಮುಖ ಕಾರಣ ಏನು ಸರ್?
ಕೊಲೆ ಮಾಡಲಿಕ್ಕೆ ಪ್ರಮುಖ ಕಾರಣ ಏನಂತಂತಂದರೆ ಈ ಒಂದು ದೊಡ್ಡಬಳ್ಳಾಪುರ ಗ್ರಾಮಾಂತರ ವ್ಯಾಪ್ತಿಯ ಒಬ್ಬ ಹರೀಶ್ ಅಂತೇಳಿ ಮತ್ತು ಇನ್ನೊಬ್ಬ ಹೇಮಂತ್ ಗೌಡ ಏನು ಮೃತ ಇದ್ದಾನೆ, ಹೇಮಂತ್ ಗೌಡ, ಇವ್ರ ನಡುವೆ ಹಿಂದೆ ಒಂದು ಯಾವುದೋ ಒಂದು ಕಾರಣಕ್ಕೆ ಒಂದು ಜಗಳ ಆಗಿತ್ತು. ಆ ಹರೀಶ್ ಅನ್ನೋನು ಈತನಿಗೆ ಹೊಡೆದಿದ್ದೀನಿ ಅಂತೇಳಿ, ನರಸಿಂಹಮೂರ್ತಿ ಅಲಿಯಾಸ್ ಮಿಟ್ಟನಿಗೆ ಹೊಡೆದಿದ್ದೀನಿ ಅಂತೇಳಿ ಯಾರ ಮುಂದೆ ಹೇಳ್ಕೊಂಡಿರ್ತಾನೆ. ಆ ಒಂದು ದ್ವೇಷದಿಂದ ನನಗೆ ಈ ಥರ ಮಾಡಿದ್ದಾನೆ ಅಂತೇಳಿ ಈತನಿಗೆ ಒಂದು ದಾರಿ ಕಾಣಿಸ್ಬೇಕಂತೇಳಿ ಆತನ ಸಾಯಿಸಲಿಕ್ಕೆ ಇವರೊಂದು ಪ್ಲ್ಯಾನ್ ಮಾಡಿಕೊಂಡು ಅವತ್ತಿನ ದಿನ ಮಚ್ಚು ಲಾಂಗ್ಗಳನ್ನೆಲ್ಲ ತೆಗೆದುಕೊಂಡು ಬಂದು ಗುಂಪು ಕಟ್ಟಿಕೊಂಡು 9-10 ಜನ ಸೇರಿಕೊಂಡು ಈ ಒಂದು ಕೃತ್ಯ ಎಸಗಿದ್ದು ನಮ್ಮ ತನಿಖೆಯಲ್ಲಿ ಕಂಡುಬರುತ್ತೆ.
ಅಂದರೆ ಎಲ್ಲಿ ಸರ್ ಇದು ಕೃತ್ಯ ಎಸಗಿದ್ದೆಲ್ಲಿ?
ಕೃತ್ಯ ಎಸಗಿದ್ದು ಬಾಶೆಟ್ಟಿಹಳ್ಳಿ ಹತ್ರ ಒಂದು JP palace ಅಂತ ಹೋಟೆಲ್ ಇದೆ. ಆ ಹೋಟೆಲ್ ಎದುರುಗಡೆ ಒಂದು ಪ್ರದೇಶದಲ್ಲಿ ರಸ್ತೆ ಮೇಲೆ.
ಹ್ಞೂ. ಅಂದರೆ ಬಾರಿಂದ ಆತನ ಕರೆಸ್ಕೊಂಡು,
ಹೌದೌದು. ಅದು ಇವರು ಕುಡಿದ ಒಂದು ಇದರಲ್ಲಿರ್ತಾರೆ. ಮಾತು ಮಾತು ಬೆಳೀತದೆ ಫೋನ್ನಲ್ಲಿ. ಮಾತು ಮಾತು ಬೆಳೆದ ಮೇಲೆ ನೀನು ಬಾ ನಾನು ಬಾ ಅಂತೇಳಿ ಒಂದು ಈ ಥರದ ಒಂದು ವಾತಾವರಣ ಕ್ರಿಯೇಟ್ ಆಗ್ತದೆ. ಅದಾದ ನಂತರದಲ್ಲಿ ಅವರು ಬಂದು ಏಕಾಏಕಿ ಹೇಮಂತ್ ಗೌಡನಿಗೆ ಅಟ್ಯಾಕ್ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಅವನ ಜೊತೆ ಇದ್ದವರು 3-4 ಜನ ಇದ್ದವರು ತಪ್ಪಿಸ್ಕೊಂಡು ಓಡಿ ಹೋಗ್ತಾರೆ.
ಅಂದರೆ ಈಗ ಕೊಲೆ ಮಾಡಿದ ನಂತರ, ಅಂದರೆ ಕತ್ತಿಗೆ ಚಾಕು ಹಾಕಿದ ನಂತರ ಯಾವುದೋ ವಾಹನದಲ್ಲಿ ಹಾಕ್ಕೊಂಡು ಸುತ್ತಾಡಿಸ್ತಾರೆ ನಮ್ಮ
ಹೌದು, ಏನೋ ಅವತ್ತು ಅಟ್ಯಾಕ್ ಮಾಡ್ತಾರೆ, ಅವಾಗ ಉಳಿದವರೆಲ್ಲ ತಪ್ಪಿಸ್ಕೊಂಡು ಹೋಗ್ತಾರೆ. ಅಲ್ಲಿ ಸಾಕಷ್ಟು ಯಾರ್ಯಾರು ಜನ ನೋಡಿದವರು ಇರ್ತಾರೆ. ಹಂಗಾಗಿ ಆತನನ್ನು ಅಲ್ಲಿಂದ ಒಂದು ವೆಹಿಕಲ್ನಲ್ಲಿ ಅಲ್ಲಿಂದ ತೆಗೆದುಕೊಂಡು ಹೋಗ್ತಾರೆ.
ಅಶೋಕ್ ಲೇಲ್ಯಾಂಡ್.
ಇಂಜುರಿ ಆಗಿರ್ತದೆ. ಆ ಒಂದು ಸಂದರ್ಭದಲ್ಲಿ ಪೊಲೀಸ್ ಠಾಣೆಗೆ ಸಹಿತ ಮಾಹಿತಿ ಬರ್ತದೆ. ನಮ್ಮ ಪೊಲೀಸರು ಮತ್ತು ಅವರ ಸಂಬಂಧಿಕರೆಲ್ಲ ಅಲ್ಲಿ ಹುಡುಕಾಡಕ್ಕೆ ಸಹಿತ ಹೋಗ್ತಾರೆ. ಆ ಒಂದು ಸಂದರ್ಭದಲ್ಲಿ ಅಲ್ಲಿ ಆತನೂ ಇರಲ್ಲ ಮತ್ತು ಅಲ್ಲಿ ಆರೋಪಿಗಳು ಯಾರೂ ಇರೋದಿಲ್ಲ. ನಂತರ ಅದೇ ಥರ ಒಂದು ಸರ್ಚ್ ಮಾಡುವ ಒಂದು ಸಂದರ್ಭದಲ್ಲಿ ಒಂದು 5:30-6 ಗಂಟೆ ಸಮಯದಲ್ಲಿ ಒಂದು ಬಾಡಿ ಪತ್ತೆ ಆಗ್ತದೆ. ಅದರಿಂದ ಒಂದು ಸ್ವಲ್ಪ ದೂರದಲ್ಲಿ ಬಾಡಿ ಪತ್ತೆ ಆಗ್ತದೆ. ಅದಾದಮೇಲೆ ಪ್ರಕರಣವನ್ನು ದಾಖಲು ಮಾಡಿಕೊಂಡು ತನಿಖೆಯನ್ನು ಕೈಗೊಳ್ತಾರೆ.
ಮೃತ ಹೇಮಂತ್ ಗೌಡನ ವಿರುದ್ಧ ಯಾವುದಾದ್ರು ಪ್ರಕರಣ ದಾಖಲಾಗಿತ್ತಾ? ಅವನ ಹಿನ್ನೆಲೆ ಏನು ಸರ್?
ಇಲ್ಲ, ಆತನ ಮೇಲೆ ಯಾವುದೂ ಪ್ರಕರಣ ದಾಖಲಾಗಿಲ್ಲ. ಆತ ಇಲ್ಲೇ ಒಂದು ರೂಮ್ ಮಾಡ್ಕೊಂಡಿದ್ದ.